ನಮಸ್ಕಾರ, welcome back to my channel. So ಒಂದು 15 ಡೇಸ್ ಟೈಮ್ ತೊಗೊಂಡೆ ಅಂತ ಅನಿಸುತ್ತೆ. ಸ್ವಲ್ಪ ಮಟ್ಟಿಗೆ ಬ್ಯುಸಿ ಇದೆ. ಸೊ ಮತ್ತೆ ವೀಡಿಯೋಸ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ಆದರೆ ಲೈಕ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಮತ್ತು ಅದ್ರ ಜೊತೆಗೆ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ. ಎಸ್, ಸ್ವಲ್ಪ ಟ್ರಿಪ್ ಹೋಗಿದ್ವಿ. ಸೊ ಅದು ಕಾರಣವಾಗಿ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಅಷ್ಟೊಂದು ಕಂಫರ್ಟಬಲ್ ಆಗಿ ಇಲ್ಲ, ನನಗೂ ಕೂಡ ಕಂಫರ್ಟಬಲ್ ಆಗಿ ಇಲ್ಲ ಮಾತಾಡೋದಕ್ಕೆ. ಸೊ ಏನು ಮಾಡೋದು, ವೀಡಿಯೋ ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಲಾಸ್ಟ್ ನನ್ನ ಮಗನ ಬರ್ತಡೇಗೆ ಸೊ ಬಾರ್ಬಿಕ್ಯೂ ನೇಷನ್ಗೆ ಹೋಗಿದ್ವಿ. ಸೊ ವೀಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗ್ಬೋದು. ಸೊ ನೋಡೋಣ ಬನ್ನಿ ಏನೆಲ್ಲ ಆಗುತ್ತೆ ವಿಡಿಯೋದಲ್ಲಿ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮೋಹಿಕೆ ಬರ್ಡೇಗೆ ಏನಾದ್ರೂ ಸ್ಪೆಷಲ್ ಆಗಿರಬೇಕು ಅವನಿಗೆ ಅಂತ ಅಂದ್ಕೊಂಡು ಸೊ ಹೀಗೆ ಹೊರಟ್ವಿ. ಫಸ್ಟು ಮಾಲ್ಗೆ ಹೊರಟ್ವಿ, ಮನೆ ಹತ್ರನೇ ಇರೋದು. ಸೊ ಸ್ವಲ್ಪ ಏನಾದ್ರೂ ಚೇಂಜಸ್ ಆಗುತ್ತೆ, ಅವನಿಗೂ ಇಷ್ಟ ಆಗುತ್ತೆ. ಅಲ್ಲಿ ಕೆಲವೊಂದು ಅವನಿಗೆ ಟ್ರೈನು ಆಗಿರ್ಬೋದು ಅಥವಾ ಈ ಥರ ಕಾರ್ ಇರ್ಬೋದು, ದೊಡ್ಡ ದೊಡ್ಡ ಕಾರ್ಗಳು. ಸೊ ಈ ಥರ ಎಲ್ಲ ಹೋಗೋದಕ್ಕೆ ಇಷ್ಟ. ಸೊ ಅವನಿಗೆ ಇಷ್ಟ ಆಗೋ ಥರ ಏನಾದ್ರೂ ಡೇ ಸ್ಪೆಷಲ್ ಆಗಿರಲಿ ಅಂತ. ಸೊ ಅವನಿಗೆ ಏನು ಇಷ್ಟ ಆಗುತ್ತೆ ಅಂದರೆ, ಅವ್ನಿಗೇನು ಇಷ್ಟ ಆಗುತ್ತೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಮ ಕೈ ಏನಾದ್ರು ಪ್ರಯತ್ನ ಪಡೋದಕ್ಕಾಗುತ್ತೋ ಅಂಥವನ್ನ ಅವತ್ತಿನ ದಿನ ಅಂದರೆ ಡೇನೂ ಕೂಡ ಕವರ್ ಮಾಡಬೇಕಾಗಿತ್ತು. ಮತ್ತು ಟೈಮು ಅಷ್ಟೊಂದು ಇರಲಿಲ್ಲ. ಮತ್ತು ಮನೆಯಲ್ಲೂ ಕೂಡ ಬರ್ಡೇದು ಸೆಲೆಬ್ರೇಷನ್ ಇತ್ತು, ಅದ್ರ ಜೊತೆಗೆ ಇದು ಕೂಡ ಆಯಿತು ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಮಟ್ಟಿಗೆ ಡೇಸ್ ಡಿಫ್ರೆನ್ಸ್ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಾರ್ಬಿಕ್ಯೂ. ಇದು ಸಿಕ್ಕಾಪಟ್ಟೆ ನಾನು ಆಲ್ರೆಡಿ ತಂಬ್ಲನಲ್ಲಿ ಇದೆ. ಇಲ್ಲೇ ಒಂದು birthday celebration ಅಂತಲೇ ಇನ್ನೊಂದು ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಬಾರ್ಬಿಕ್ಯೂ ಬಂದು ನೀವೆಲ್ಲರೂ ಆಲ್ಮೋಸ್ಟು ಕೆಲವೊಬ್ಬರು ಕೇಳಿರ್ತೀರ. ಸೊ ಇಲ್ಲೇನಂತ ಅಂದರೆ ಇಷ್ಟು ಒಂದು ಪ್ರೈಸ್ಗೆ ಅನ್ಲಿಮಿಟೆಡ್ ಆಗಿರುವಂತಹ ಒಂದು ಫುಡ್ಡು. ಈ ಥರ ಒಂದು ಅಂದರೆ ಈ ಬಾರ್ಬಿಕ್ಯೂ ಎಂಟ್ರಿ ಆದಮೇಲೆ ಈ ಥರ ಒಂದು ಆರ್ಗನೈಸ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಸಾಕಷ್ಟು ಟೈಮ್ ಹೋಗಿದ್ದಾರೆ, ಬಟ್ ನಾನು ಇಲ್ಲಿಗೆ ಬಂದಿದ್ದು ಇದೇ ಫಸ್ಟ್ ಟೈಮು. ಸೊ ಆರ್ಗನೈಸ್ ಮಾಡಿದ್ದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮ್ಮ ಮನೇಲಿ ಯಾವಾಗಲೂ ಹೇಳ್ತಿರೋರು, ಸೊ ಒಂದು ಸಲನಾದ್ರೂ ಅಲ್ಲಿಗೆ ಹೋಗಬೇಕು ಹೋಗಬೇಕು ಅಂತ. ಸೊ ಹಂಗೇನೆ ಡಿಲೇ ಮಾಡ್ಕೊಂಬಂದಿದ್ವಿ, ಹೋಗೋದಕ್ಕೆ ಟೈಮೂ ಕೂಡ ಆಗಿರಲಿಲ್ಲ. ಬಟ್ ನಮ್ಮ ಮನೆಯಲ್ಲಿ ಹಸ್ಬೆಂಡ್ ಯಾವಾಗಲೂ ಹೇಳೋರು, ಅಲ್ಲಿ ಹೋಗಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಮತ್ತು ಸಿಕ್ಕಾಪಟ್ಟೆ ಒಂದು ಟೈಮ್ ಹೋದರೆ ಸಾಕು ಇಷ್ಟ ಆಗುತ್ತೆ. ಸೊ ಅವರು ಅಷ್ಟೇ ಆಫೀಸ್ ಸೈಡಿಂದ ಸಿಕ್ಕಾಪಟ್ಟೆ ಟೈಮು ಹೋಗಿದ್ರು ಆಫೀಸ್ ಕಡೆಯಿಂದ. ಸೊ ಈಗ ಒಂದು ಚಾನ್ಸ್ ಮತ್ತೆ ಸಿಕ್ತು. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದ್ವಿ.
ಸೊ ಸಿಕ್ಕಾಪಟ್ಟೆ ಆವಾಗಲೇ ಹೇಳ್ದಂಗೆ ಒಂಥರ ಇಲ್ಲಿ ಆರ್ಗನೈಸ್ ಮಾಡಿ ತುಂಬ ಚೆನ್ನಾಗಿತ್ತು. ಮೊದಲನೇದಾಗಿ ನಾವು ಎಂಟ್ರಿ ಕೊಟ್ಟ ತಕ್ಷಣವೇ ಇಲ್ಲಿ ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಮತ್ತು ಎಲ್ಲ ಥರದ್ದು ಫುಡ್ಡು ಅಷ್ಟೇ. ನಾನು ಲಾಸ್ಟಲ್ಲಿ ವೀಡಿಯೋನ ಕೊನೆ ತನಕ ನೋಡಿ, ಲಾಸ್ಟಲ್ಲಿ ಒಂದು ಏನು ಒಂದು ಫುಡ್ದು ಮೆನು ಇದೆ, ಅದನ್ನು ಹಾಕಿದ್ದೀನಿ. ಅಷ್ಟು ಫುಡ್ಡುಗಳು ಅವೈಲಬಲ್ ಇದೆ. ಮತ್ತು ಅಷ್ಟು ಫುಡ್ಗಳು ಅಷ್ಟೇ ಸಿಕ್ಕಾಪಟ್ಟೆ ಟೇಸ್ಟಿ, ಮತ್ತು ನಾವು ನಾರ್ಮಲಾಗಿ ತಿನ್ನೋದಕ್ಕಿಂತ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಬಾರ್ಬಿಕ್ಯೂನಲ್ಲಿ ಸ್ಪೆಷಲ್ ಅಂತ ನನಗೆ ಅನಿಸಿದ್ದು ಅಂದರೆ ಅವ್ರು ಸರ್ವಿಂಗ್ ಮಾಡೋ ರೀತಿ ನಿಜವಾಗ್ಲೂ ನಾವು ಮನೆಯಲ್ಲೇ ಅಷ್ಟೇ ಎಷ್ಟು ಸಲ ನಾವು ಕೇಳಿದ್ರೂ ಮನೆಯಲ್ಲೇ ಕೆಲವು ಸತಿ ಬೇಜಾರಾಗ್ತಿರುತ್ತೆ. ಸೊ ಇಲ್ಲಿ ಅವರು ಮನೆಗಿಂತ ಹೆಚ್ಚಾಗಿ ಅವರು ಸರ್ವ್ ಮಾಡೋ ರೀತಿ ಇದೆಯಲ್ಲ, ಅಂದರೆ ಅವ್ರು ಯಾವ ಥರ ಅಂದರೆ ಸರ್ವ್ ಮಾಡೋ ರೀತಿನಲ್ಲೇ ಗೊತ್ತಾಗುತ್ತೆ ಅವರು ಅವ್ರ ಕಡೆಯಿಂದ ಯಾವುದೇ ಥರದ ಮಿಸ್ಟೇಕ್ಸ್ ಆಗಬಾರ್ದು. ಅಂದರೆ ಅವರು ತಿನ್ನೋದು ಆಗಿರ್ಬೋದು, ಒಂದು ಟೇಸ್ಟಿಂಗ್ ಆಗಿರ್ಬೋದು, ಇನ್ ಕೇಸ್ ನಾವು ಮಾಡಿರುವಂತಹ ಫುಡ್ಡಲ್ಲಿ ಏನಾದ್ರೂ ಚೆನ್ನಾಗಿಲ್ಲ, ಟೇಸ್ಟ್ ವೇರಿಯೇಷನ್ ಆಗ್ತಿದೆ ಅಂತ ಅನ್ನೋದಾದರೆ ಅವರು ಅಂದರೆ ನಾವು ಸ್ವತಃ ನಾವೇ ಹೇಳ್ಬೋದು, ಏನಾದರೂ ಮಿಸ್ಟೇಕ್ ಇದೆಯಾ, ನೆಕ್ಸ್ಟ್ ಟೈಮ್ಗೆ ಅದನ್ನು ಕವರ್ ಮಾಡಬೇಕು ಅಂತ ಓಪನ್ ಆಗೇ ಕೇಳ್ತಾಯಿದ್ರು. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ನಿಮ್ಗೇನು ಅನಿಸುತ್ತೆ ಅದನ್ನು ಡೈರೆಕ್ಟಾಗಿ ಹೇಳಿ. ಮತ್ತು ಸರ್ವ್ ಮಾಡೋ ರೀತಿಯೂ ಅಷ್ಟೇ. ಇಲ್ಲಿ ನಾವು ಹೋಗಿದ್ದು 599ಗೆ unlimited food, ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು. ಮತ್ತು ನಾನ್ ವೆಜ್ಜಲ್ಲೂ ಅಷ್ಟೇ ಸೀ ಫುಡ್ ಆಗಿರ್ಬೋದು, ಡಿಫ್ರೆಂಟ್ ಚೈನೀಸ್ ಫುಡ್ ಯಾವ್ಯಾವುದಿದೆ ವೆರೈಟಿ ಆಗಿರ್ಬೋದು, ಕ್ರ್ಯಾಬ್ ಮತ್ತು ಡಿಫ್ರೆಂಟ್ ಏನೇನು ಬರುತ್ತೆ ನಾನ್ ವೆಜ್ಜಲ್ಲಿ ಎಲ್ಲ ಥರದ ಮಟನ್ ಆಗಿರ್ಬೋದು. ಸೊ ಈ ಒಂದು ಫುಡ್ ಬಗ್ಗೆ ಹೇಳೋದಾದರೆ ಇನ್ನು ನಾನ್ ವೆಜ್ಜಲ್ಲಿ ಎಲ್ಲದೂ ಅಷ್ಟೇ, ಮಟನ್ ಸಾಂಬಾರಿಂದ ಹಿಡಿದು ಚಿಕನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಎಲ್ಲದೂ. ಮತ್ತು ಫಿಶಲ್ಲಿ ಇನ್ನೊಂದು ಏನು ಡಿಫ್ರೆನ್ಸ್ ಇತ್ತಂದರೆ ಕಂಪ್ಲೀಟಾಗಿ ಏನು ಮುಳ್ಳಿರುತ್ತೆ ಅದು ಲೆಸ್ ಆಗಿತ್ತು, ಅಂಥ ಒಂದು ಫಿಶ್ನ ಕೊಟ್ಟಿದ್ರು. ಮತ್ತು ಇಲ್ಲಿ ಡಿಫ್ರೆಂಟ್ ಅಂದರೆ ಇವಾಗ ಹೇಳ್ತೀನಿ, ನೀವು ನೋಡ್ತಾ ಇರ್ಬೋದು, ಈ ಥರ ಗ್ರಿಲ್ಲಿಂಗ್ ಅಂದರೆ ನಮ್ಮ ಮುಂದೆ ಇರೋವಂತಹ ಒಂದು ಟೇಬಲಲ್ಲಿ ಈ ಥರ ಮಧ್ಯ ಬಾಕ್ಸಸ್ ಇರುತ್ತೆ. ಅದಕ್ಕೆ ಒಂದು ಏನು ಬಿಸಿ ಮಾಡ್ತಾರಲ್ಲ ತಕ್ಷಣ ಫೈಯರ್ ಇರುತ್ತಲ್ಲ, ಆ ಥರ ಫೈಯರ್ ಜೊತೆಗೆ ಅದನ್ನು ತೊಗೊಂಬಂದು ಅಲ್ಲಿ ಇನ್ಸರ್ಟ್ ಮಾಡ್ತಾರೆ. ಸೊ ಅದ್ರ ಮೇಲೆ ಈ ಥರ ನಮಗೇನೇನು ಪನ್ನೀರ್ ಆಗಿರ್ಬೋದು, ಏನೇನು ಟಿಕ್ಕಾ, ಏನೇನು ಡಿಫ್ರೆಂಟ್ ನಾನ್ ವೆಜ್ ಐಟಮ್ಸ್ ಇರುತ್ತೆ, ಆ ಥರ ಒಂದು ಏನು ಫೈಯರಲ್ಲಿ ಎಲ್ಲ ಫೈಯರ್ ಫುಡ್ ಅಂತಲೇ ಹೇಳ್ಬೋದು. ಆಯಿಲ್ ಇರೋದಿಲ್ಲ, ಫೈಯರಲ್ಲಿ ಎಲ್ಲದನ್ನು ಮುಂಚೆನೇ ಮಾಡಿರ್ತಾರೆ. ನೆಕ್ಸ್ಟ್ ಇದಾದ ನಂತರ ಇಲ್ಲಿ ತಂದಿಟ್ಮೇಲೆ ಅದು ನಮಗೆ ಸರ್ವ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿನೇ ಇರುತ್ತೆ. ಸೊ ಅದನ್ನು ನಾವು ಹಾಗೆ ತೊಗೊಂಡು ತಿನ್ಬೋದು, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಮತ್ತು ಅಷ್ಟೇ ಚೆನ್ನಾಗಿತ್ತು. ಆವಾಗ ಬಿಸಿ ಬಿಸಿಯಾಗಿರುತ್ತೆ ಎಲ್ಲ ಐಟಮ್ಸು ಅಷ್ಟೇ, ಎಷ್ಟು ಬೇಕಾದ್ರೂ ತಿನ್ಬೋದು. ಈ ನಾನ್ ವೆಜ್ ಆಗಿರ್ಬೋದು. ಮತ್ತು ಇದಲ್ದೇ ಇನ್ನೂ ವೀಡಿಯೋನ ಕೊನೆ ತನಕ ನೋಡಿ, ಇನ್ನೂ ಬೇರೆ ಬೇರೆ ಏನು ಬಫೆಟ್ ಸಿಸ್ಟಮ್ ಏನಿರುತ್ತೆ ಆ ಥರನೂ ಇದೆ. ಮತ್ತು ಇಲ್ಲಿ ಎಲ್ಲ ಡೆಸರ್ಟ್ ಆಗಿರ್ಬೋದು, ಕೇಕ್ಸ್ ಆಗಿರ್ಬೋದು, ಐಸ್ ಕ್ರೀಮು, ಇದ್ರ ಜೊತೆಗೆ ಮತ್ತು ಕಾಳುಗಳು ಮೊಳಕೆ ಕಟ್ಟಿರೋದು, ಮತ್ತು ಇದ್ರ ಜೊತೆಗೆ ಫ್ರೂಟ್ಸು, ಡಿಫ್ರೆಂಟ್ ಆಗಿರುವಂತಹ ವೆರೈಟಿ ಸ್ವೀಟ್ಸು, ಮತ್ತು ವೆರೈಟಿ ಫ್ಲೇವರಲ್ಲಿರುವಂತಹ ಕೇಕ್ಸ್ಗಳು ಮತ್ತು ಎಲ್ಲ ಥರದ್ದು ಡ್ರೈ ಫ್ರೂಟ್ಸು, ಜಾಮೂನ್ ಆಗಿರ್ಬೋದು, ಡಿಫ್ರೆಂಟ್ ಏನೇನು ಸ್ವೀಟ್ಸ್ ಬರುತ್ತೆ. ಒಟ್ಟಾರೆ ಹೇಳೋದಾದರೆ ಮೆನುನ ನೋಡಿ ಅಷ್ಟೊಂದು ಐಟಮ್ಸ್ ಇದೆ. ಇಷ್ಟೆಲ್ಲ ತಿನ್ನೋದಕ್ಕಾಗುತ್ತಾ? ಇರೋದು ಒಂದೇ ಹೊಟ್ಟೆನೇ. ಸೊ ಎಷ್ಟು ಬೇಕೋ ಅಷ್ಟನ್ನೇ ತಿನ್ನೋದಕ್ಕೆ ಸಾಧ್ಯ. ಬಟ್ ಆದ್ರೂ ಇಲ್ಲಿ ಏನಂದರೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಡಿಫ್ರೆಂಟಾಗಿ ಟೇಸ್ಟ್ ಮಾಡ್ಬೋದು. ಕೆಲವ್ರಿಗೆ ನಾನು ಎಷ್ಟು ಕೊಟ್ಟರೂ ತಿಂತೀನಪ್ಪ, ನಂಗೆ ಸಿಕ್ಕಾಪಟ್ಟೆ ಈ ಐಟಮ್ಸ್ ಇಷ್ಟನಪ್ಪ ಅಂತಾರೆ. ಸೊ ಅಂಥವ್ರು ಇಲ್ಲಿಗೆ ಬರಬೇಕು. ಮೋಹಿಕ್ ನೀವು ನೋಡ್ತಾ ಇರ್ಬೋದು, ಅವನು ತಿಂದ್ಬಿಟ್ಟಿದ್ದಾನೆ, ಸಾಕಾಗಿದೆ ಅವನಿಗೆ. ಕೇಕು, ಐಸ್ ಕ್ರೀಮು ಎಲ್ಲದು ಇಷ್ಟ ಆಗಿದೆ. ಸೊ ಮತ್ತು ಇಲ್ಲಿ ಬಂದಾಗ ನೀವು ಏನಕ್ಕೆ ಬಂದಿದ್ವಿ ಅಂತ ಅವರು ಎಂಕ್ವೈರಿ ಮಾಡಿದಾಗ ಬರ್ಡೇ ಇತ್ತು, ಸೊ ಅದಕ್ಕೆ ಸ್ಪೆಷಲಾಗಿ ಬಂದಿದ್ವಿ ಅಂತ ನಾವು ಹೇಳಿದ್ವಿ. ಸೊ ಇದಾದ ನಂತರ ಅವರೇ ಅರೇಂಜ್ ಮಾಡಿದರು. ಸಿಕ್ಕಾಪಟ್ಟೆ ಕೇಕು ಕೂಡ ಕಟ್ಟಿಂಗ್ ಮಾಡಿದ್ರು, ಸಿಕ್ಕಾಪಟ್ಟೆ ಅದೊಂಥರ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಅಲ್ಲೂ ಒಂದು ಸೆಲೆಬ್ರೇಷನ್ ಆಯಿತು ಮೋಹಿತ್ಗೆ. ಸೊ ಮತ್ತು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ, ಅಂದರೆ ಅವ್ರ ಫ್ಯಾಮಿಲಿನೇ ಏನು ಸೆಲೆಬ್ರೇಷನ್ ಮಾಡ್ತಿದ್ರೇನೋ ಅನ್ನೋ ಥರನೇ ಕಾಣಿಸ್ತಾ ಇತ್ತು. ಕಂಪ್ಲೀಟಾಗಿ 100% ಅಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಕೂಡ ಮಾಡಿದ್ರು. ನೆಕ್ಸ್ಟು ಇದಾದ ನಂತರ ನೀವು ನೋಡ್ತಾ ಇದ್ರಲ್ಲ ಎಲ್ಲ ಬಫೆಟ್ ಸಿಸ್ಟಮ್. ಇಲ್ಲಂತೂ ಎಲ್ಲ ಥರದ್ದು ಕರಿ ಆಗಿರ್ಬೋದು, ಡಿಫ್ರೆಂಟ್ ಆಗಿರುವಂತಹ ರೈಸ್ ಐಟಮ್ಸ್ ಆಗಿರ್ಬೋದು, ಡಿಫ್ರೆಂಟ್ ಆಗಿರುವಂತಹ ರಸಮ್ಗಳಾಗಿರ್ಬೋದು. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಏನೋ ಒಂದು ಲಡ್ಡು ಬರುತ್ತೆ, ಆ ಒಂದು ಟೇಸ್ಟ್ ನಾವು ತಿರುಪತಿನಲ್ಲಿ ತಿಂತೀವಲ್ಲ ಆ ಒಂದು ಲಡ್ಡುನೂ ಕೂಡ ಇಟ್ಟಿದ್ರು. ಡಿಫ್ರೆಂಟ್ ಆಗಿರೋ ಪಾಪಡ್ಸು, ಕುಲ್ಫಿ, ಡಿಫ್ರೆಂಟ್ ಆಗಿರುವಂತಹ ಫ್ಲೇವರ್ಸ್, ಐಸ್ ಕ್ರೀಮ್ಸು, ಜಾಮೂನ್ ಆಗಿರ್ಬೋದು, ಮತ್ತು ಹಲ್ವಾಗಳಾಗಿರ್ಬೋದು, ಎಲ್ಲದೂ ಅಷ್ಟೇ. ನಾನ್ ವೆಜ್ಜಲ್ಲಿ ವೆಜ್ಜಲ್ಲಾಗಿರ್ಬೋದು. ಕಂಪ್ಲೀಟಾಗಿ ಹೇಳೋದಾದರೆ ಒಂದು ಹೋಟೆಲ್ಗೆ ನಾವು ಹೋದಾಗ ಯಾವೊಂದು ಮೆನು ನೋಡ್ತೀವಿ, ಅಷ್ಟು ಮೆನುನಲ್ಲಿ ಎಷ್ಟು ಐಟಮ್ಸ್ ಇರುತ್ತೋ ಅಷ್ಟೆಲ್ಲ ಐಟಮ್ಸ್ಗಳಲ್ಲಿ ಇತ್ತು. ಎಲ್ಲದನ್ನು ಟೇಸ್ಟ್ ಮಾಡ್ಬೋದು, ಎಲ್ಲದನ್ನು ಓವರಾಲ್ ಇದೆ ಅಂತಲೇ ಹೇಳ್ಬೋದು ಈ ಒಂದು ಬಾರ್ಬಿಕ್ಯೂನಲ್ಲಿ ಎಲ್ಲದನ್ನು. ಅಂದರೆ ಆಲ್ ಇನ್ ಒನ್ ನಮಗೆ ಕಂಪ್ಲೀಟಾಗಿ ನೀವು ಒಂದು ಬೆಂಗಳೂರಿಗೆ ಬಂದರೆ ಏನೆಲ್ಲ ಸೆಲೆಬ್ರೇಷನ್ ಮಾಡಬೇಕು, ಯಾವ ಥರ ಹೋಟೆಲ್ಸ್ಗೆ ಹೋಗಬೇಕು, ಯಾವ ಥರ ಎಲ್ಲ ಇರುತ್ತೆ, ಡಿಫ್ರೆಂಟ್ ಆಗಿರೋದು ಇರುತ್ತಲ್ವ. ಸೊ ಅದೆಲ್ಲ ನಮಗೆ ಒಂದೇ ಜಾಗದಲ್ಲಿ ಒಂದೇ ಫುಡ್ ಒಂದೇ ಟೇಸ್ಟ್ ಸಿಗಬೇಕು ಅಂದರೆ ಕಂಪ್ಲೀಟಾಗಿ ಇಲ್ಲಿ ಬರ್ಬೋದು. ನಾನು ಹೇಳೋದು ಏನು ಅಂತಂದರೆ, ಒಮ್ಮೆನಾದ್ರೂ ನಿಮಗೇನಾದ್ರೂ ಈ ಥರ ಒಟ್ಟಾರೆ ಒಂದೇ ಜಾಗದಲ್ಲಿ ಎಲ್ಲ ಸಿಗಬೇಕು, ಈ ಥರ ಒಂದು ಫ್ಯಾಮಿಲಿ ಯಾವುದಾದ್ರೂ ಬರ್ಡೇ ಆಗಿರ್ಬೋದು, ಮತ್ತು ಇನ್ಯಾವುದಾದ್ರು ನ್ಯೂ ಇಯರ್ಸ್ ಆಗಿರ್ಬೋದು, ಈ ಥರ ಒಂದು ಟೈಮಲ್ಲಿ ನೀವು ಒಮ್ಮೆ ಇಲ್ಲಿಗೆ ಬಂದು ಟ್ರೈ ಮಾಡಿ ನೋಡಿ, ನಿಮಗೇನೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ಥರ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮತ್ತು ಇಲ್ಲಿ ನೀವು 10 ಮೆಂಬರ್ಸ್ ಏನಾದ್ರೂ ಬರ್ತೀವಿ ಅಂತಂದರೆ ಒಬ್ಬರಿಗೆ ಫ್ರೀ ಇರುತ್ತೆ, 10 + 1 11 ಹೀಗೆ. ಮತ್ತು ಈ ಥರ ಡಿಫ್ರೆಂಟ್ ಆಗಿರುವಂತಹ ಪ್ಲ್ಯಾನ್ಸ್ಗಳಿದೆ, ನೀವು ಗೂಗಲಲ್ಲೂ ಹೋಗಿ ಸರ್ಚ್ ಮಾಡ್ಬೋದು. ಡಿಫ್ರೆಂಟ್ ಆಗಿರುವಂತಹ ಅಂದರೆ ಔಟ್ ಆಫ್ ಸ್ಟೇಟಲ್ಲೂ ಕೂಡ, ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆನೂ ಇದೆ ಇದು. ಮತ್ತು ಕರ್ನಾಟಕದಲ್ಲಿ ಡಿಫ್ರೆಂಟ್ ಆಗಿರುವಂತಹ ಲೊಕೇಶನ್ಸ್ ಅಂದರೆ ಬೇರೆ ಬೇರೆ ಏರಿಯಾಗಳಲ್ಲೂ ಕೂಡ ಇದೆ, ಅದನ್ನು ನೀವು ಗೂಗಲಲ್ಲಿ ಚೆಕ್ ಮಾಡ್ಕೋಬೋದು. ಸೊ ನಾವು ವಿಸಿಟ್ ಮಾಡಿರುವಂತಹ ಈ ಒಂದು ಪ್ಲೇಸ್ ಬಂದುಬಿಟ್ಟು ಕಾಡ್ಗೋಡಿ ನಿಯರ್ ಬಂದಿದ್ದು, ವೈಟ್ ಫೀಲ್ಡು. ಸೊ ಇಲ್ಲೂ ಅಷ್ಟೇ ನೀವು ನೋಡ್ತಾ ಇದ್ದೀರಲ್ಲ, ರೈಸ್ ಐಟಮ್ಸು, ಸಾಂಬಾರು, ಕರಿ, ಡಿಫ್ರೆಂಟ್ ಹೇಳೋದಕ್ಕೆ ಗೊತ್ತಿಲ್ಲ, ಅಂದರೆ ಕೆಲವೊಂದು ನೇಮ್ಗಳನ್ನೇ ಮರ್ತೋಗಿದೆ. ಸೊ ಅಷ್ಟು ಒಂದು ಚೆನ್ನಾಗಿತ್ತು. ಮತ್ತು ಇನ್ನೊಂದು ಟೇಸ್ಟ್ ವೈಸ್ ಹೇಳ್ಬೋದು, ಕೆಲವು ಕಡೆ ಒಂಥರ ಚೆನ್ನಾಗಿರೋದಿಲ್ಲ, ಒಂದು ಐಟಮ್ಸ್ ಚೆನ್ನಾಗಿರುತ್ತೆ, ಇನ್ನೊಂದು ಐಟಮ್ಸ್ ಚೆನ್ನಾಗಿರೋದ ಇಲ್ಲ, ಹಂಗಲ್ಲ, ಒಂದಕ್ಕಿಂತ ಇನ್ನೊಂದು ಡಿಫ್ರೆಂಟ್ ಆಗಿರುವಂತಹ ಐಟಮ್ಸ್ಗಳು ಚೆನ್ನಾಗಿತ್ತು. ಮತ್ತು ಇನ್ನೂ ಹೇಳೋದಾದರೆ ಕೆಲವೊಂದು ಎಷ್ಟೋ ಒಂದು ಐಟಮ್ಸು ಅಂದರೆ ಫುಲ್ ಫೈಯರಲ್ಲೇ ಫ್ರೈ ಮಾಡಿರ್ಬೋದು, ಡಿಫ್ರೆಂಟ್ ಆಗಿರುವಂತಹ ಏನೇನು ಐಟಮ್ಸ್ ಇರುತ್ತಲ್ಲ, ಸೊ ಅಂಥ ಐಟಮ್ಸ್ಗಳಾಗಿರ್ಬೋದು, ಮತ್ತು ತವಾದಲ್ಲಿ ಮಾಡಿರುವಂತಹ ನಾನ್ ವೆಜ್ ಐಟಮ್ಸ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಮತ್ತು ಕಂಪ್ಲೀಟಾಗಿ ಬಾಯ್ಲ್ಡ್ ಆಗಿರ್ಬೋದು. ನೋಡಿ ಫೈಯರ್ ಈ ಥರ ಇರುತ್ತೆ. ಸೊ ಈ ಥರ ಒಂದು ಕೆಲವೊಂದು ಐಟಮ್ಸ್ಗಳು ಅಷ್ಟನ್ನು ಟ್ರೈ ಮಾಡೋದಕ್ಕೆ ಸಾಧ್ಯನೇ ಆಗಲಿಲ್ಲ. ನಾವೇನು ಮಾಡಿದ್ವಿ ಅಂದರೆ ಸ್ಟಾರ್ಟಿಂಗ್ ಫಸ್ಟ್ ಅವ್ರು ನಾನ್ ವೆಜ್ ಟೇಬಲ್ ಹತ್ರ ತಂದಿಟ್ಟರು ಫೈಯರಲ್ಲಿ. ಸೊ ಅದನ್ನು ಟೇಸ್ಟ್ ಮಾಡಿದ್ವಿ, ಎಲ್ಲದನ್ನು ಟೇಸ್ಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಎಸ್ ಫ್ರೆಂಡ್ಸ್, ನೋಡಿ ಇವಾಗ ಮೆನು ಇದೆ, ಇದರಲ್ಲಿ ನೀವು ನೋಡ್ಕೋಬೋದು, ಗೂಗಲಲ್ಲಿ ಹೋಗಿ ಚೆಕ್ ಮಾಡಿ. ಇಂಟ್ರೆಸ್ಟ್ ಇದ್ದರೆ ಒಮ್ಮೆನಾದ್ರೂ ವಿಸಿಟ್ ಮಾಡಿ. ಸೊ ಡೆಫಿನೆಟ್ಲಿ ಯೂಸ್ಫುಲ್ ಇದೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ.